ಸದ್ಗುರು ಸಿದ್ಧಾರೂಢಾಯ ನಮಃ. ಇವತ್ತಿನ ದಿವಸ ಬರ್ಕೋ ಪದ ಬರ್ಕೋ ಅಂತಕ್ಕಂಥ ಸಂತ ಶಿಶುನಾಳ ಶರೀಫ್ ಸಾಹೇಬರ ಪದ್ಯವನ್ನು ನಾವೆಲ್ಲ ಚಿಂತನ ಮಂಥನ ಮಾಡೋಣಂತ. ಬರ್ಕೋ ಪದ ಬರ್ಕೋ ಇದರನ್ವಯ ತಿಳ್ಕೋ, ಸದಮಲ ಜ್ಞಾನದ ಕುದಿ ಉಕ್ಕಿ ಬರುವಾಗ ನದರಿಟ್ಟು ನಿನ್ನೊಳು ಸದಮಲ ತತ್ವದಿ ಅಂತೇಳಿ ಈ ಒಂದು ಪಲ್ಲವಿಯೊಳಗೆ ಹೇಳ್ತಾರೆ. ಈ ಪದ್ಯದೊಳಗೆ ಶರೀಫ್ ಸಾಹೇಬರು ತಮ್ಮ ಮನಸ್ಸಿಗೆ ಓಂಕಾರದ ಮಹತ್ವ ಮತ್ತು ಪಂಚಾಕ್ಷರಿ ಮಂತ್ರದ ಶಕ್ತಿಯನ್ನು ತಮಗೆ ತಾವ ಹೇಳ್ಕೊಂಡಾರೇನೋ ಅಂತೇಳಿ ಅನಿಸ್ತತಿ. ಈ ಓಂಕಾರ ಅಂತಕ್ಕಂಥದ್ದು ಸಾಮಾನ್ಯ ಪದ ಅಲ್ಲ. ಈ ಒಂದು ಓಂಕಾರದ ವಿಸ್ತಾರ ಮತ್ತು ವ್ಯಾಪ್ತಿಯನ್ನು ತಿಳ್ಕೊಳ್ಳುವಂಥದ್ದು ಕೂಡ ಸಾಮಾನ್ಯ ಸಂಗತಿ ಏನಲ್ಲ. ಯಾಕಂದ್ರೆ ಸಮಸ್ತ ಸೃಷ್ಟಿಯೆಲ್ಲಕ್ಕೂ ಅನ್ವಯವಾಗುವಂಥ ಶಬ್ದ ಅದು ಯಾವುದಾದರೂ ಇದ್ರೆ ಅದು ಓಂಕಾರ. ಭಾರತೀಯ ಋಷಿಮುನಿಗಳು ಜನ್ಮ ಜನ್ಮಾಂತರದ ತಪಸ್ಸಿನ ಫಲವಾಗಿ ಸಂಶೋಧನೆ ಮಾಡಿದಂಥ ಈ ಒಂದು ಪರಮಾತ್ಮನ ನಿಜ ನಾಮವೇ ಏನು ಓಂಕಾರ ಅಂತೇಳಿ ಹೇಳ್ತಾರೆ. ಇನ್ನು ಮುಂದಿನ ನುಡಿಯೊಳಗೆ ಅಡಿಗಣ ಪ್ರಾಸಕ್ಕೆ ನಿಲುಕದ ಪದವು, ನುಡಿ ಶಬ್ದಕ್ಕೆ ದೊರಕದ ಪದವು, ಎಡತೆರಪಿಲ್ಲದೆ ನಡುವಿನಕ್ಷರದಿ ಕಡು ಶೂನ್ಯದ ಗುರುತದ ಗುರುಪದವು ಅಂತೇಳಿ ಹೇಳ್ತಾರೆ. ಇದು ಒಂದು ವ್ಯಾಕರಣದ ಯಾವುದೇ ನಿಯಮಕ್ಕೆ ನಿಲ್ಕುವಂಥ ಪದ ಅಲ್ಲ ಅಂತ ಹೇಳ್ತಾರೆ. ಹಿಂಗೆ ಈ ಒಂದು ಓಂಕಾರದ ಬಗ್ಗೆ ನಾವು ಹೆಚ್ಚು ತಿಳ್ಕೊಬೇಕಾದ್ರೆ ಒಂದು ಅದ್ವೈತ ಸಾಮ್ರಾಟ್ ಚಕ್ರವರ್ತಿಯಾಗಿರ್ತಕ್ಕಂಥ ಸಿದ್ಧಾರೂಢರ ಚರಿತ್ರೆಯೊಳಗೆ ಸ್ವತಃ ಸಿದ್ಧಾರೂಢರು ಐದು ವರ್ಷದವರಿದ್ದಾಗ ತಂದೆ ತಾಯಿಗಳ ಒತ್ತಾಯಕ್ಕೆ ಮಣಿದು ಶಾಲೆಗೆ ಹೋದಾಗ ಆ ಶಾಲೆಯ ಗುರುಗಳು ಕಪ್ಪು ಹಲಿಗೆ ಮ್ಯಾಲ ಓಂ ಅಂತಕ್ಕಂಥ ಅಕ್ಷರವನ್ನು ಬರೆದ, ಇದನ್ನು ತೀಡು ಸಿದ್ಧ ಅಂದ್ರೆ ನಿನಗೆ ಮುಂದೆ ಇದರ ಒಂದು ಅರ್ಥ ಹೇಳ್ತೇನೆ ಅಂತ ಹೇಳ್ತಾರೆ. ಆವಾಗ ಆ ಸಿದ್ಧಾರೂಢರು ಹೇಳ್ತಾರೋ ಆ ಗುರುಗಳಿಗೆ, ಗುರುಗಳ ನನಗೆ ಬುದ್ಧಿ ಶುದ್ಧ ವ್ಯಾಕರಣ ಐತಿ, ಅದಕ್ಕೆ ನೀವು ಈ ಒಂದು ವ್ಯಾಕರಣದ ನಿಯಮ ಏನು ಹೇಳೋದು ಬೇಕಾಗಿಲ್ಲ. ನೀವು ಈ ಓಂಕಾರದ ಒಂದು ಅರ್ಥವನ್ನು ಹೇಳಿದ್ರೆ ಮಾತ್ರ ನಾನು ತೀಡ್ತೀನಿ, ಇಲ್ಲಾಂದ್ರೆ ತೀಡುವುದಿಲ್ಲ ಅಂತೇಳಿ ಹೇಳ್ತಾರೆ. ಆವಾಗ ಆ ಗುರು ಶಾಲಾ ಗುರುಗಳು ಏನು ಮಾಡ್ತಾರೋ ಅಂತಂದ್ರೆ, ಆ ಒಂದು ಓಂಕಾರ ಅಂತಕ್ಕಂಥ ಶಬ್ದ ವ್ಯಾಕರಣದೊಳಗೆ ಹೆಂಗೆ ಹುಟ್ಟತತಿ, ಹೆಂಗೆ ಓಂಕಾರ ಓಂ ಅಂತಕ್ಕಂಥ ಅಕ್ಷರ ಹೆಂಗೆ ನಿರ್ಮಾಣ ಆಕ್ಕತಿ ಅನ್ನುವಂಥದ್ದನ್ನು ಹೇಳೋ ಪ್ರಯತ್ನ ಮಾಡ್ತಾರೋ. ಆವಾಗ ಆ ಸಿದ್ಧ ಹೇಳ್ತಾರೋ, ಗುರುಗಳ ನನಗೆ ಓಂಕಾರದ ಅರ್ಥ ಹೇಳ್ರಿ ಅಂಥೇಳಿ ನಾನು, ನೀವು ವ್ಯಾಕರಣ ಹೇಳೋದು ಬೇಕಾಗಿಲ್ಲ ಅಂತೇಳಿ ಹೇಳಿದಾಗ ಆ ಶಾಲಾ ಗುರುಗಳು ಆಶ್ಚರ್ಯಪಡ್ತಾರೆ. ಈ ಒಂದು ಐದು ವರ್ಷದ ಹುಡುಗ ಇನ್ನೂ ಅಕ್ಷರ ಜ್ಞಾನನ ಆಗಿಲ್ಲ ಇವಾಗ, ಇಂಥ ಒಬ್ಬ ಸಣ್ಣ ಬಾಲಕ ಓಂಕಾರದ ಅರ್ಥ ಗೊತ್ತಿದ್ರೆ ಹೇಳ್ರಿ ಅಂತೇಳಿ ಕೇಳ್ತಾನಂತಂದಾಗ ಇವನ್ನ ಒಂದು ಸ್ವಲ್ಪ ಪರೀಕ್ಷೆ ಮಾಡಬೇಕು ಅಂತ ತಿಳ್ಕೊಂಡು ಅವ್ರು ಏನು ಮಾಡ್ತಾರೆ ಅಂತಂದ್ರೆ, ಇಲ್ಲ ಹುಡುಗ ನನಗೆ ಮಾತ್ರ ಇದರ ಅರ್ಥ ಗೊತ್ತಿಲ್ಲ, ನಿನಗೇನಾದರೂ ಗೊತ್ತಿದ್ರೆ ಹೇಳು ಅಂತೇಳಿ ಕೇಳ್ತಾರೆ. ಆವಾಗ ಆ ಸಿದ್ಧಾರೂಢರು ಹೇಳ್ತಾರೋ, ಗುರುಗಳ ಹಂಗಾದ್ರೆ ಕೇಳ್ರಿ ಅಂತೇಳಿ ಹೇಳಕ್ಕೆ ಚಲೋ ಆಕ್ಕಾರ. ಅವ್ರೇನು ಹೇಳ್ತಾರೋ ಅಂತಂದ್ರೆ, ಓಂಕಾರ ಅಂತಕ್ಕಂಥದ್ದು ಬ್ರಹ್ಮವಾಚಕ ಪದ. ಆ ಓಂಕಾರ ರೂಪ ಸಗುಣ ಬ್ರಹ್ಮನಿಗೆ ಮಾಯೆಯ ಪಂಚಗುಣಗಳು ಆವರಿಸ್ಕೊಂಡವು. ಆ ಆವರಿಸ್ಕೊಂಡಂಥ ಅವನ ಪಂಚಮುಖ ಬ್ರಹ್ಮ ಅಂತೇಳಿ ಹೇಳಿಸ್ಕೊಂಡ. ಸತ್ವ, ರಾಜಸ, ತಾಮಸ, ಅಶುದ್ಧ ಸತ್ವ ಮತ್ತು ಶುದ್ಧ ಸತ್ವ ಇವೇ ಆ ಮಾಯೆಯ ಪಂಚಗುಣಗಳು. ಇವುಗಳಿಂದ ಕ್ರಮವಾಗಿ ವಾಮದೇವ, ಸದ್ಯೋಜಾತ, ಅಘೋರ, ತತ್ಪುರುಷ ಮತ್ತು ಈಶಾನ್ಯ ಅಂತಕ್ಕಂಥ ಮಚ್ಚ ಒಂದು ಪಂಚ ಮುಖಗಳು ತೋರಿದವು. ಈ ಮುಖಗಳಿಂದ ಕ್ರಮವಾಗಿ ಅ, ಉ, ಮ, ಅರ್ಧ ಮಾತ್ರೆ ಮತ್ತು ಬಿಂದು ಅಂತಕ್ಕಂಥ ಪಂಚ ಅಕ್ಷರಗಳು ಉದಯ ಆದವು. ಈ ಒಂದು ಪ್ರಕಾರದಿಂದ ಆ ಪರಮಾತ್ಮನ ಪಂಚಮುಖದಿಂದ ಹುಟ್ಟಿದ್ದನ ಈ ಓಂ ಪ್ರಣವ ಅಕ್ಷರ ಅಂತ ಹೇಳ್ತಾರೆ. ಮುಂದುವರೆದ ಅನಂತ ತತ್ವಜ್ಞಾನ ಗರ್ಭಿತವಾಗಿ ಭ್ರಾಂತಿ ಪರಿಹಾರಕ್ಕೆ ಕಾರಣ ಆತು ಅಂತೇಳಿ ಹೇಳ್ತಾರೆ. ಇದು ಅಲ್ಲದ ನಮಃ ಶಿವಾಯ ಅಂತಕ್ಕಂಥ ಪಂಚಾಕ್ಷರಗಳಿಗೆ ತಾಮಸ ಗುಣದ ಪ್ರಕೃತಿ ಬೆರೆತ ಪಂಚಭೂತಗಳು ನಿರ್ಮಾಣ ಆದವು ಅಂತೇಳಿ ಹೇಳ್ತಾರೆ. ಹಿಂಗೆ ಈ ಒಂದು ಸೃಷ್ಟಿಯ ಒಳಗ ಹೊರಗ ಎಲ್ಲ ಕಡೆನೂ ಈ ಪ್ರಣವಾಕ್ಷರ ವ್ಯಾಪಿಸ್ಕೊಂಡೈತಿ. ಇದು ಅಲ್ಲದ ಇದು ಅಲ್ಲಿ ಇಲ್ಲದಂಥ ಜಾಗನ ಯಾವುದೂ ಇಲ್ಲ. ಈ ನಡುವೆ ಶೂನ್ಯವನ್ನು ಒಳಗೊಂಡ ಇಡೀ ಸೃಷ್ಟಿಯೇ ಅಲ್ಲಿಯೇ ಈ ಒಂದು ಹಿರಿದಾದಂಥ ಸ್ಥಾನವುಳ್ಳ ಗುರುವಿನಿಂದ ಉಪದೇಶಿಸಲ್ಪಟ್ಟಂಥ ಈ ಒಂದು ಗುರುಪದವೇ ಏನಾಗೈತಿ, ಓಂಕಾರ ಆಗೈತಿ ಅಂತೇಳಿ ಹೇಳ್ತಾರೆ. ಇನ್ನು ಮುಂದಿನ ನುಡಿಯೊಳಗೆ ಸರಿಗಮ ಸ್ವರ ಬಳೆದ ಅಸಮ ಸುಪದವು ಹಸನಾಗಿ ನಿನ್ನಳು ಎಸೆಯುವ ಪದವು ಕುಶಲದ ಐದಕ್ಷರ ವಿಹ ಪದವು ರಸಿಕ ಸಾಧು ಜನ ಹಾಡುವ ಪದವು ಅಂತೇಳಿ ಮುಂದೆ ಈ ನುಡಿಯೊಳಗೆ ಹೇಳ. ಸಂಗೀತದ ಮೂಲನ ಈ ಓಂಕಾರ ಅಂತಕ್ಕಂಥದ್ದು. ಸೃಷ್ಟಿಯೆಲ್ಲವೂ ನಾದಮಯ, ಪರಮಾತ್ಮನ ಸ್ವರೂಪವೂ ಕೂಡ ನಾದ ಸ್ವರೂಪನ ಐತಿ. ಆದ್ದರಿಂದ ಶರೀಫರು ಹೇಳ್ತಾರೆ, ಏನು ಹೇಳ್ತಾರೋ ಅಂತಂದ್ರೆ ಸರಿಗಮಪ ಸ್ವರಗಳ ಹುಟ್ಟಿಗೆ ಕಾರಣ ಆದದ್ದನ ಈ ಓಂಕಾರ ಅಂತಕ್ಕಂಥ ಶಬ್ದ. ಇದಕ್ಕೆ ಹೋಲಿಕೆ ಕೊಡಾಕ ಇನ್ಯಾವ ಶಬ್ದನೂ ಇಲ್ಲ. ಆದ್ದರಿಂದ ಇದು ಅಸಮ ಸುಪದ ಅಂತೇಳಿ ಹೇಳ್ತಾರೆ. ಪ್ರತಿಯೊಬ್ಬರ ಹೃದಯದಲ್ಲಿಯೂ ಓಂಕಾರವು ಅನಾಹತನಾದವಾಗಿ ತುಂಬಿಕೊಂಡೈತಿ. ಸತತ ಸಾಧನೆಯಿಂದ ಧ್ಯಾನದಲ್ಲಿ ಲೀನರಾದವರು ಈ ಒಂದು ಅನಾಹತನಾದದ ಅನುಭವವನ್ನು ಪಡ್ಕೊಳ್ಬೋದು. ಐದಕ್ಷರದ ಮಂತ್ರವಾದಂಥ ನಮಃಶಿವಾಯ ಎಂಬ ಪಂಚಾಕ್ಷರಿ ಮಂತ್ರವು ಈ ಒಂದು ಓಂಕಾರದೊಳಗನ ಅಡಗಿಕೊಂಡೈತಿ. ಕೇವಲ ಪಂಚಾಕ್ಷರಿ ಮಂತ್ರ ಒಂದ ಅಲ್ಲ, ಸಕಲ ಮಂತ್ರಾಕ್ಷರಗಳು ಈ ಓಂಕಾರದಿಂದಲೇ ಹುಟ್ಟಿರುವಂಥವು. ಪರಮಾತ್ಮನನ್ನು ಕಾಣೋದಕ್ಕಾಗಿ ಪ್ರಪಂಚವನ್ನು ತ್ಯಾಗ ಮಾಡಿ ಯಾವಾಗಲೂ ಪರಮಾತ್ಮನ ಧ್ಯಾನದಲ್ಲಿರುವಂಥವರನ್ನು ಸಾಧುಗಳು ಅಂತೇಳಿ ಕರೀತಾರೆ. ಈ ಒಂದು ನುಡಿಯೊಳಗೆ ರಸಿಕ ಸಾಧು ಜನ ಅಂತಕ್ಕಂಥ ಶಬ್ದವನ್ನು ಅವರು ಬಳಸ್ಯಾರ. ಇಲ್ಲಿ ರಸಿಕ ಅಂದ ತಕ್ಷಣ ಭಾಳ ಜನ ತಿಳ್ಕೊಳ್ಳೋದು ಏನಪ್ಪ ಅಂತಂದ್ರೆ, ವಿಷಯಾಸಕ್ತರಾಗಿ ಶೃಂಗಾರ ಗೀತೆಗಳನ್ನು ಹಾಡ್ಕೊತ ಅಶ್ಲೀಲ ಸಾಹಿತ್ಯವನ್ನು ಓದ್ಕೊತ ಕಾಲ ಕಳೆಯುವಂಥವ್ರಿಗೆ ರಸಿಕರು ಅಂತಾರು ಅಂತೇಳಿ ತಿಳ್ಕೊತಾರೆ. ಸಾಮಾನ್ಯರೊಳಗೆ ಈ ಇದರ ಅರ್ಥ ಸರಿ ಇರ್ಬೋದು, ಆದ್ರೆ ರಸಿಕ ಅಂತಕ್ಕಂಥ ಶಬ್ದಕ್ಕೆ ಇನ್ನೊಂದು ವಿಶೇಷವಾದಂಥ ಅರ್ಥವನ್ನು ನಾವು ಹೇಳ್ಬೋದು. ಉಪನಿಷತ್ತಿನೊಳಗೆ ಪರಮಾತ್ಮನನ್ನು ವರ್ಣಿಸುವಾಗ ರಸೋವೈ ಸಹ ಅಂತೇಳಿ ವರ್ಣನೆಯನ್ನು ಮಾಡ್ಯಾರ.
ಅಂದ್ರೆ ಆ ಪರಮಾತ್ಮನೂ ಕೂಡ ರಸಮಯ ಆಗ್ಯಾನು. ಅವನನ್ನು ಆರಾಧಿಸುವಂಥ ಧ್ಯಾನಿಸುವಂಥ ಸಾಧು ಜನ ಹೆಂಗೆ ನಿರಸ ಆಗಿರ್ಲಕ್ಕೆ ಸಾಧ್ಯ ಆಕ್ಕತಿ ಅಂತ ರಸಿಕ ಸಾಧುಗಳು ಕೂಡ ಯಾವಾಗಲೂ ಹಾಡುವ ಒಂದು ಈ ಪದನ ಓಂಕಾರ ಆಗೈತಿ ಅಂತೇಳಿ ಹೇಳ್ತಾರೆ. ಇನ್ನು ಮುಂದಿನ ನುಡಿಯೊಳಗೆ ಗುರು ಗೋವಿಂದನ ಧ್ಯಾನದ ಪದವು, ವರ ಓಂಕಾರ ಪ್ರಣಮದ ಪದವು, ದರೆಯೊಳು ಶಿಶುನಾಳ ದೇಶನ ಪದವು, ದುರಿತ ದುರ್ಗನವ ದೂಡುವ ಪದವು ಅಂತೇಳಿ ಹೇಳ್ತಾರೆ. ಗುರು ಗೋವಿಂದರು ಧ್ಯಾನಕ್ಕೆ ಬಳಸುವುದು ಕೂಡ ಇದೇ ಒಂದು ಓಂಕಾರ ಪದವನ್ನು. ಮೊದಲ ಎರಡು ನುಡಿಯೊಳಗೆ ಪರೋಕ್ಷವಾಗಿ ಓಂಕಾರದ ಬಗ್ಗೆ ಹೇಳಿದಂಥ ಶರೀಫ್ ಸಾಹೇಬರು ಮೂರನೇ ನುಡಿಯೊಳಗೆ ನೇರವಾಗಿ ವರ ಓಂಕಾರವೆಂಬ ಪ್ರಣವದ ಪದವು ಅಂತೇಳಿ ನೇರವಾಗಿ ಹೇಳ್ಯಾರ. ಇದ ಪರಮಾತ್ಮನ ನಿಜವಾದಂಥ ಹೆಸರು. ಇದನ್ನು ಜಪಿಸುತ್ತಾ ಧ್ಯಾನಿಸುತ್ತಾ ಇದ್ರೆ ದುರಿತ ದುರ್ಗುಣಗಳನ್ನೆಲ್ಲ ಈ ಒಂದು ಓಂಕಾರ ಅಂತಕ್ಕಂಥದ್ದು ನಿವಾರಣೆ ಮಾಡ್ತತಿ. ಇಂಥ ಒಂದು ಪ್ರಣವ ಪಂಚಾಕ್ಷರಿಯನ್ನು, ಅಂದ್ರೆ ಓಂ ನಮಃ ಶಿವಾಯ ಅಂತಕ್ಕಂಥ ಪಂಚಾಕ್ಷರಿ ಮಂತ್ರವನ್ನು ಜಪಿಸಿದ್ರೆ ಧ್ಯಾನಿಸಿದ್ರೆ ಕೊನೆಗೆ ಅಂಥ ಒಬ್ಬ ವ್ಯಕ್ತಿ ಸಾಧಕ ಪ್ರಣವ ಸ್ವರೂಪಿನ ಅಕ್ಕನು ಅಂತೇಳಿ ಹೇಳ್ತಾರನ್ನುವಲ್ಲಿಗೆ ಬೋಧ ಒಂದೇ, ಬ್ರಹ್ಮನಾದ ಒಂದೇ, ಶಿಶುನಾಳ ದೇಶನ ಭಾಷೆ ಒಂದೇ ಅಂತ ಹೇಳ್ತಾ ಇವತ್ತಿನ ಪ್ರವಚನವನ್ನು ಮುಕ್ತಾಯಗೊಳಿಸೋಣಂತೆ. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.